ಒಳಗಾದಂಥ ಸಂದರ್ಭದಲ್ಲಿ ಒಂದು 3-4 ವರ್ಷ ಆ ಕಾರ್ಯಕ್ರಮಕ್ಕೆ ತಡೆಯಾಗಿತ್ತು. ಆ ಕಾರ್ಯಕ್ರಮ ಮತ್ತೆ ಜಗದ್ಗುರು ಮಹಾಸನ್ನಿಧಿಯವರ ಔದಾರ್ಯದಿಂದಾಗಿ ಮತ್ತೆ ಆರಂಭಗೊಂಡಿದೆ. ಬೆಂಗಳೂರಿನ ಜನತೆಯ ಪರವಾಗಿ ಮೊಟ್ಟ ಮೊದಲಿಗೆ ಮಹಾಸನ್ನಿಧಿಯವರಿಗೆ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಚಂದ್ರಶೇಖರ್ ನಾಗರಾಳ ಭಟ್ರು ಹೇಳಿದ ಹಾಗೆ ಒಂದೊಂದು ನಿಗದಿತ ವಿಷಯಗಳನ್ನು ಕೊಟ್ಟು ಪ್ರತಿ ವೇದಿಕೆಯಲ್ಲಿ ಉಪನ್ಯಾಸವನ್ನು ಮಾಡಿಸುವಂಥದ್ದು ಮಹಾಸನ್ನಿಧಿಯವರು ಹಾಕಿಕೊಂಡಂಥ ಪರಿಪಾಠಿ. ಆ ನಿಟ್ಟಿನಲ್ಲಿ ನಿನ್ನೆ ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ಗುರುವಿನ ಹಿರಿಮೆ ಅನ್ನುವಂಥ ವಿಷಯವನ್ನು ಸಹೋದರಿ ಮಮತಾ ಸಾಲಿಮಠರವರ ಉಪನ್ಯಾಸದಲ್ಲಿ ನೀವೆಲ್ಲರೂ ಕೇಳಿದ್ದೀರಿ. ಎರಡನೇ ದಿನದ ಉಪನ್ಯಾಸದ ಸೌಭಾಗ್ಯ ನನ್ನ ಪಾಲಿಗೆ ಮಹಾಸನ್ನಿಧಿಯವರು ದಯಪಾಲಿಸಿದ್ದಾರೆ. ವಿಷಯ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಧರ್ಮ ಸತ್ಕ್ರಾಂತಿ. ಈ ವಿಷಯವನ್ನು ಕೊಟ್ಟು ನನ್ನನ್ನು ನಿಲ್ಲಿಸಿದಾರಲ್ಲ ಮಹಾಸನ್ನಿಧಿ, ಇದು ಯಾವ ರೀತಿ ಆಗಿದೆ ಅಂತಂದರೆ, ದೊಡ್ಡ ಸಮುದ್ರದ ಮುಂದೆ ಬೊಗಸೆಯಲ್ಲಿ ಇಡೀ ಸಮುದ್ರದ ನೀರನ್ನು ನಾನು ಹಿಡಿತೀನಿ ಅಂತ ಪ್ರಯತ್ನ ಪಟ್ಟರೆ ಎಷ್ಟು ಮೂರ್ಖತನ ಆಗತ್ತಲ್ಲ, ಅಷ್ಟೇ ಮೂರ್ಖತನ ಆಗತ್ತೆ. ಯಾಕಂತಂದರೆ ನಾನಿಲ್ಲಿ ನಿಂತಿರೋದೇ ಆ ಜಗದ್ಗುರು ರೇಣುಕ ಭಗವತ್ಪಾದರ ಸತ್ಕ್ರಾಂತಿಯ ಕೃಪೆಯಿಂದಾಗಿ. ಇವತ್ತು ರಂಭಾಪುರಿ ಪೀಠದ ಜಗದ್ಗುರು ವೀರ ಸೋಮೇಶ್ವರ ಭಗವತ್ಪಾದರ ವೀರ ಸಿಂಹಾಸನವನ್ನು ಆರೋಹಣ ಮಾಡಿ ನಮ್ಮ ನಿಮ್ಮ ಮುಂದೆ ವಿರಾಜಮಾನರಾಗಿದ್ದಾರೆ ಅಂದರೆ ಅದು ಜಗದ್ಗುರು ರೇಣುಕ ಭಗವತ್ಪಾದರ ಧಾರ್ಮಿಕ ಸತ್ಕ್ರಾಂತಿಯ ಫಲ. ನಾವು ನೀವೆಲ್ಲರೂ ಇವತ್ತು ಈ ಸಮಾರಂಭದಲ್ಲಿ ಸಾಕ್ಷಿಯಾಗಿ ಕೂತಿದ್ದೀವಿ ಅಂತಂದರೆ ಅದು ರೇಣುಕ ಭಗವತ್ಪಾದರ ಧಾರ್ಮಿಕ ಸತ್ಕ್ರಾಂತಿಯ ಪ್ರತಿಫಲನ. ಯಾಕಂತಂದರೆ ಎಲ್ಲಕ್ಕಿಂತ ಮುಖ್ಯವಾಗಿ ವೀರಶೈವ ಧರ್ಮ, ಈ ವೀರಶೈವ ಧರ್ಮ ಇದು ವೇದಾಗಮ ಸಮ್ಮತವಾದಂತಹ ಧರ್ಮ. ಯಾವ ಶಿವಯೋಗಿ ಶಿವಾಚಾರ್ಯರು ಬರೆದಂತಹ ಸಿದ್ಧಾಂತ ಶಿಖಾಮಣಿ ಒಳಗೆ ಆ ಫಲಶ್ರುತಿ, ಕೊನೆಯಲ್ಲಿ ಬರ್ತಕ್ಕಂಥ ಫಲಶ್ರುತಿ ಶ್ಲೋಕದಲ್ಲಿ ಹೇಳ್ತಾರೆ, ಅದಕ್ಕೆ ಸಾಕ್ಷಿಯನ್ನು ಕೊಡ್ತಾರೆ ಅವರು. ಶ್ರೀ ವೇದಾಗಮ ವೀರಶೈವ ಸರಣಿಂ ಶ್ರೀ ಷಟ್ಸ್ಥಲೋದ್ಯನ್ಮಣಿಂ ಶ್ರೀ ಜೀವೇಶ್ವರ ಯೋಗ ಪದ್ಮತರಣಿಂ ಶ್ರೀ ಗೋಪ್ಯ ಚಿಂತಾಮಣಿಂ ಶ್ರೀ ಸಿದ್ಧಾಂತ ಶಿಖಾಮಣಿಂ ಲಿಖಯಿತಾ ಯಸ್ತಂ ಲಿಖಿತ್ವಾ ಪರಾನ್ ಶ್ರೋತಾ ಶ್ರಾವಯಿತಾ ಸಾ ಯಾತಿ ವಿಮಲಾಂ ಭುಕ್ತಿಂ ಚ ಮುಕ್ತಿಂ ಪರಾಂ ಅನ್ನುವಂಥ ಶ್ಲೋಕದಲ್ಲಿ ಆ ಸಿದ್ಧಾಂತ ಶಿಖಾಮಣಿಯ ಫಲಶ್ರುತಿಯನ್ನು ಹೇಳ್ತಾರೆ. ಅಂದ್ರೆ ಅರ್ಥ ಇಷ್ಟೇ, ವೇದಾಗಮ ಸಮ್ಮತವಾಗಿರ್ತಕ್ಕಂಥ ಈ ವೀರಶೈವ ಸಿದ್ಧಾಂತವನ್ನು ಸುಪ್ರಭೇದಾಗಮ ಇರ್ಬೋದು, ಸ್ವಯಂಭೂ ಆಗಮ ಇರ್ಬೋದು, ವೀರಾಗಮ ಇರ್ಬೋದು, 28 ಆಗಮಗಳಲ್ಲಿ ಇರುವಂತಹ ವೀರಶೈವ ಸಿದ್ಧಾಂತದ ಸಾರವನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಥವಾ ಎಲ್ಲರೂ ಕೂಡ ಅಧ್ಯಯನ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆ ಎಲ್ಲ ಸಾರವನ್ನು ಕೇವಲ ಸಿದ್ಧಾಂತ ಶಿಖಾಮಣಿಯ ಗ್ರಂಥದ ಮೂಲಕ ಆ 1400 ಶ್ಲೋಕಗಳುಳ್ಳಂತಹ 21 ಪರಿಚ್ಛೇದ 101 ಸ್ಥಳಗಳುಳ್ಳಂತಹ ಸಿದ್ಧಾಂತ ಶಿಖಾಮಣಿಯ ಒಂದು ಸಾರ ಸಂಗ್ರಹ ರೂಪದಲ್ಲಿ ಈ ವೀರಶೈವರ ಕೈಗೆ ಕೊಟ್ಟಂಥದ್ದು ಜಗದ್ಗುರು ರೇಣುಕ ಭಗವತ್ಪಾದರು. ಇದು ಮೊಟ್ಟ ಮೊದಲ ಬಹುದೊಡ್ಡ ಸತ್ಕ್ರಾಂತಿ ಅನ್ನುವಂಥದ್ದು ಹೇಳಬೇಕು. ಯಾಕಂತಂದರೆ ಯಾವುದೇ ಸಿದ್ಧಾಂತಕ್ಕೆ ಅಥವಾ ಯಾವುದೇ ಧರ್ಮದ ಯಾವುದೇ ಮತದ ವಿಚಾರಧಾರೆಗಳು ಹರಿದು ಹಂಚಿ ಹೋದಾಗ ಅವುಗಳನ್ನು ಅಧ್ಯಯನ ಮಾಡೋದು ಭಾಳ ಕಷ್ಟ. ಅದೆಲ್ಲವನ್ನು ಸಾರ ಸಂಗ್ರಹ ರೂಪದಲ್ಲಿ ಕೊಟ್ಟಿದ್ರೆ ಪರಿಣಾಮವಾಗಿಯೇ ಇವತ್ತು ವೀರಶೈವ ಸಿದ್ಧಾಂತ ವಿಶ್ವ ವ್ಯಾಪಕವಾಗಿ ಈ ಶಿವಾದ್ವೈತ ಸಿದ್ಧಾಂತ ಮನ್ನಣೆಯನ್ನು ಪಡೆದುಕೊಂಡಿದೆ. ಅಂತಹ ಮನ್ನಣೆ ಪಡ್ಕೊಳ್ಳಿಕ್ಕೆ ಮುಖ್ಯ ಕಾರಣ ಶ್ರೀ ಸಿದ್ಧಾಂತ ಶಿಖಾಮಣಿ ಧರ್ಮಗ್ರಂಥ. ಆ ಗ್ರಂಥವನ್ನು ನಮ್ಮ ಕೈಗೆ ಕೊಟ್ಟಂಥವರು ಜಗದ್ಗುರು ರೇಣುಕ ಭಗವತ್ಪಾದರು. ಆ ಕಾರಣಕ್ಕಾಗಿ ಜಗದ್ಗುರು ರೇಣುಕ ಭಗವತ್ಪಾದರ ಅತ್ಯಂತ ಭವಿಷ್ಯದ ಒಂದು ಲಾಂಛನದಂತೆ ಶೋಭಿಸುವಂಥ ಧರ್ಮ ಸತ್ಕ್ರಾಂತಿ ಅಂದರೆ ಅದು ಸಿದ್ಧಾಂತ ಶಿಖಾಮಣಿ ಅನ್ನುವಂಥದ್ದು ನೀವು ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ರೇಣುಕಾಚಾರ್ಯರು ಮಾಡಿದಂಥ ಸತ್ಕ್ರಾಂತಿಗಳಿಗೆ ಲೆಕ್ಕವಿಲ್ಲ. ನಾನೀಗಾಗಲೇ ಹೇಳಿದೆ, ಸಮುದ್ರದ ಮುಂದೆ ನಿಂತು ನೀರನ್ನು ಬೊಗಸೆಯಲ್ಲಿ ಹಿಡಿಯುವ ಪ್ರಯತ್ನ ಆಗತ್ತೆ ಅಂತೇಳಿ. ಆದರೆ ಸಮಯದ ಇತಿಮಿತಿಯಲ್ಲಿ ಒಂದು 5 ಸತ್ಕ್ರಾಂತಿಗಳನ್ನು ಈ ಸಭೆಯ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಈ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ. ಜಗದ್ಗುರು ರೇಣುಕ ಭಗವತ್ಪಾದರು ಕೊಲ್ಲಿಪಾಕಿಯ ಸ್ವಯಂಭ ಸೋಮೇಶ್ವರ ಲಿಂಗದಿಂದ ಆವಿರ್ಭವಿಸಿ ಅಲ್ಲಿಂದ ಮಲಯಾಚಲದ ಪವಿತ್ರ ಭೂಮಿಗೆ ಬಂದು ಅಲ್ಲಿರುವಂತಹ ಮಹಾಮುನಿ ಅಗಸ್ತ್ಯರಿಗೆ ಈ ಶಿವಾದ್ವೈತ ಸಾರವನ್ನು ಪಡ್ವಿಡಿ ಸೂತ್ರದ ಅಡಿಯಲ್ಲಿ ಬೋಧನೆಯನ್ನು ಮಾಡ್ತಾರೆ. ಆ ಬೋಧನೆ ಮಾಡಿದಂತಹ ಧರ್ಮಗ್ರಂಥವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಅಂತಹ ಸಿದ್ಧಾಂತ ಶಿಖಾಮಣಿಯನ್ನು ಇವತ್ತು ನಾಡಿನ ಮೂಲೆ ಮೂಲೆಗೆ, ಮನೆ ಮನೆಗೆ ಮಾತ್ರ ಅಲ್ಲ, ಜಗತ್ತಿನ 19 ಭಾಷೆಗೆ ಅದು ತರ್ಜುಮೆಗೊಂಡು ಜನರ ಮನ್ನಣೆಯನ್ನು ಗಳಿಸಿದೆ ಅಂತಾದರೆ ಅದಕ್ಕೆ ಕಾರಣ ಅದರಲ್ಲಿರ್ತಕ್ಕಂಥ ಉದಾತ್ತವಾದ ವಿಶಾಲವಾದ ಚಿಂತನ, ಜೀವಿ ಶಿವನಾಗುವ, ಮಾನವ ಮಹದೇವನಾಗುವ ಉದಾತ್ತವಾದಂತಹ ಶಿವಾದ್ವೈತ ಸಂದೇಶ ಆ ಸಿದ್ಧಾಂತ ಶಿಖಾಮಣಿಯಲ್ಲಿದೆ. ನಾನು ಬಹಳಷ್ಟು ವೇದಿಕೆಯಲ್ಲಿ ಈ ಮಾತನ್ನು ಹೇಳ್ತಾ ಇರ್ತೀನಿ. ಡಾರ್ವಿನ್ ಸಿದ್ಧಾಂತ ಅಂತಿದೆ, ಇಡೀ ಜಗತ್ತು ಆ ಸಿದ್ಧಾಂತವನ್ನು ಒಪ್ಪಿಕೊಂಡಿದೆ. ಮಂಗನಿಂದ ಮಾನವ ಅಂತ. ಅಂದರೆ ನಾವೆಲ್ಲ ಪೂರ್ವದಲ್ಲಿ ಮಂಗಗಳಾಗಿದ್ವಿ, ಮಂಗನಿಂದ ಮಾನವ ಅಂತ ಇದನ್ನು ಜಗತ್ತು ಒಪ್ಪಿಕೊಂಡಿದೆ ಕೂಡ. ಆದರೆ ಭಾರತೀಯರು ನಾವು ಮಂಗನಿಂದ ಮಾನವ ಅನ್ನುವಂಥದ್ದನ್ನು ಒಪ್ಕೊಂಡಿಲ್ಲ. ಅದರಲ್ಲೂ ವೀರಶೈವ ಸಿದ್ಧಾಂತ ಹೇಳುತ್ತೆ, ನಾವು ಮಂಗನಿಂದ ಮಾನವ ಅಲ್ಲ, ನಾವು ಮಹದೇವನಿಂದ ಮಾನವ, ಶಿವನಿಂದ ನಾವು ಶಿವನ ಸ್ವರೂಪರಾಗಿ ನಾವು ಈ ಭೂಮಿ ಮೇಲೆ ಬಂದಿದ್ದೇವೆ. ಆ ಭಗವಂತನ ಸ್ವರೂಪವಾಗಿ ಭಗವಂತನಲ್ಲಿ ಲೀನ ಆಗುವಂಥ ಅದ್ವೈತ ಪರಂಪರೆಯನ್ನು, ಅದ್ವೈತ ಸಿದ್ಧಾಂತವನ್ನು, ನಾವೇ ಶಿವನಾಗುವಂಥ ಸಿದ್ಧಾಂತವನ್ನು ಈ ಶಿವಾದ್ವೈತ ಸಿದ್ಧಾಂತ ನೀಡಿದೆ. ಆ ಶಿವಾದ್ವೈತ ಸಿದ್ಧಾಂತದ ಕರ್ತೃ ಜಗದ್ಗುರು ರೇಣುಕರು. ಇದಕ್ಕಿಂತ ದೊಡ್ಡ ಸತ್ಕ್ರಾಂತಿ ಉದಾಹರಣೆಗೆ ಸಿಕ್ಕೋದಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎರಡನೆಯ ಅತಿ ದೊಡ್ಡ ಸತ್ಕ್ರಾಂತಿ ಅಂತಂದರೆ, ಮಹಾಸನ್ನಿಧಿಯವರು ಬೆಳಗ್ಗೆ ಆಶೀರ್ವಚನ ನೀಡೋ ಕಾಲಕ್ಕೆ ಒಂದು ಮಾತನ್ನು ಹೇಳಿದರು, ಲಿಂಗ ಮಧ್ಯೆ ಜಗತ್ ಸರ್ವಂ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ ಇಡೀ ಜಗತ್ತು ಲಿಂಗದ ಮಧ್ಯದಲ್ಲಿದೆ ಅಂತ ಹೇಳಿ. ಮತ್ತೊಂದು ಮಾತು ಬರುತ್ತೆ, ಲಿಂಗಧಾರಿ ಸದಾಶುಚಿ ಅಂತ ಹೇಳಿ ಇನ್ನೊಂದು ಮಾತು ಬರುತ್ತೆ. ಲಿಂಗಧಾರಿ ಅವನು ಸದಾಶುಚಿ ಅಂತ. ಇದು ಕೇವಲ ಮನುಷ್ಯನಿಗೆ ಅಥವಾ ಹುಟ್ಟಿದಂಥ ಜೀವಿಗೆ ಅನ್ವಯ ಆಗುವಂತಹ ಮಾತಲ್ಲ. ನಮ್ಮ ಪರಂಪರೆಯಲ್ಲಿ ನೋಡ್ರಿ, ಪಶು, ಪಕ್ಷಿ, ಪ್ರಾಣಿ, ವಸ್ತು ಪ್ರತಿಯೊಂದಕ್ಕೂ ಕೂಡ ಲಿಂಗದ ಸಂಬಂಧವನ್ನು ಕಲ್ಪಿಸುವಂಥ ಸನಾತನವಾದ ಪರಂಪರೆಯನ್ನು ನಮ್ಮ ಆಚಾರ್ಯರು ರೂಢಿಸ್ಕೊಂಡು ಬಂದಿದ್ದಾರೆ. ಹಿಂದೆಲ್ಲ ಎತ್ತುಗಳಿರ್ತಿದ್ವು.
ನಾವು ಬೇಸಾಯ ಮಾಡಲಿಕ್ಕಿಲ್ಲ. ಆ ಎತ್ತಿನ ತಲೆ ಮೇಲೆ ಒಂದು ಲಿಂಗ ಮುದ್ರೆ ಅಂತ ಕಟ್ತಿದ್ರು, ತಾವು ಗಮನಿಸಿರ್ಬೋದು. ಅದರ ಮೂಲಕ ಆ ಪಶುವಿಗೆ ಪಶುಪತಿನಾಥನ ಸ್ಥಾನವನ್ನು ಕೊಡುವಂಥ ಸಿದ್ಧಾಂತ ಇದು ಶಿವ ಸಿದ್ಧಾಂತ. ಆ ಪಶುವಿಗೆ ಮಾತ್ರ ಅಲ್ಲ, ನಮ್ಮ ಮನೆಗೆ ಒಂದು ವಾಸ್ತು ಬಾಗಿಲು ಅಂತಿರುತ್ತೆ, ಮಹಾದ್ವಾರ ಅಂತಿರುತ್ತೆ. ಆ ಮಹಾದ್ವಾರದ ಮೇಲೆ ಒಂದು ಲಿಂಗವನ್ನು ಕೆತ್ತುತ್ತಿದ್ರು ಹಿಂದೆಲ್ಲ, ಈಗಲೂ ಕಡೆ ಕೆತ್ತಿಸ್ತಾರೆ. ಆ ಲಿಂಗ ಮುದ್ರೆಯನ್ನು ಹಾಕ್ತಾರೆ. ಏನಂತಂದರೆ ಆ ಮನೆಗೆ ಒಂದು ಪಾವಿತ್ರ್ಯತೆಯನ್ನು ಕೊಡುವಂಥದ್ದು. ಈ ಪ್ರಪಂಚದಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತು ಪವಿತ್ರ ಆಗಬೇಕು ಅಂದರೆ ಅದು ಲಿಂಗದ ಸಂಬಂಧವನ್ನು ಹೊಂದಬೇಕು. ಆ ಲಿಂಗದ ಸಂಬಂಧವನ್ನು ಹೊಂದಿದರೆ ಮಾತ್ರ ಅದು ಪವಿತ್ರ ಆಗುತ್ತೆ ಅನ್ನುವಂಥ ಶಿವಾದ್ವೈತ ಸಿದ್ಧಾಂತವನ್ನು ವಸ್ತುತಃ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಸಾಧಿಸಿ ತೋರಿಸಿದವರು ಯಾರು ಅಂದರೆ ಅದು ಜಗದ್ಗುರು ರೇಣುಕಾಚಾರ್ಯರು. ಇವತ್ತು ನಿನ್ನೆ ಅಲ್ಲ, ತ್ರೇತಾಯುಗದಲ್ಲಿ ರಾವಣನ ಅಂತ್ಯ ಆದ ನಂತರ, ಶ್ರೀರಾಮನಿಂದ ರಾವಣ ಹತನಾದ ನಂತರ ವಿಭೀಷಣನ ಕೋರಿಕೆಯ ಮೇರೆಗೆ ಶ್ರೀಲಂಕಾದ ಜಾಫ್ನಾದಲ್ಲಿ ಇವತ್ತಿಗೂ ಕೂಡ ಇದೆ. ಅಲ್ಲಿ 3 ಕೋಟಿ ಲಿಂಗಗಳನ್ನು ಜಗದ್ಗುರು ರೇಣುಕಾಚಾರ್ಯರು ಸ್ಥಾಪನೆ ಮಾಡ್ತಾರೆ. ಲಿಂಗ ತತ್ವದ ಮಹಿಮೆ ಏನು ಅಂತ ಜಗತ್ತಿಗೆ ಎತ್ತಿ ತೋರಿಸಿದ್ರು. ಇದು ಎರಡನೆಯ ಬಹುದೊಡ್ಡ ಸತ್ಕ್ರಾಂತಿ. ಇದು ಕೇವಲ ಪುರಾಣವೋ ಅಥವಾ ಸಾಹಿತ್ಯದಲ್ಲಿ ಇರ್ತಕ್ಕಂಥ ಮಾತಲ್ಲ. ನಾನೇನು ಹೇಳಿದ್ನಲ್ಲ, ಇವತ್ತು ತಾವು ಯಾರಾದರೂ ಪ್ರಯತ್ನ ಮಾಡಿದರೆ ಶ್ರೀಲಂಕಾದ ಜಾಫ್ನಾದಲ್ಲಿ ಹೋದರೆ ರೇಣುಕವನ ಅನ್ನುವಂಥ ಒಂದು ಸ್ಥಳ ಇದೆ, ರೇಣುಕಾಶ್ರಮ ಅಂತಿದೆ, ಅಲ್ಲಿ ವೀರಶೈವ ಮನೆತನಗಳಿದ್ದಾವೆ. ನಾನು ಹೇಳ್ತಕ್ಕಂಥ ಮಾತಲ್ಲ, ಈ ನಾಡು ಕಂಡಂಥ ಅತ್ಯಂತ ಹಿರಿಯ ಚಿಂತಕ, ಇತಿಹಾಸಕಾರ, ಸಂಶೋಧಕ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ಇದ್ರ ಬಗ್ಗೆ ಸಂಶೋಧನೆಯನ್ನು ಮಾಡಿ ಮಹಾಪ್ರಬಂಧವನ್ನು ಕೂಡ ಮಂಡಿಸಿದ್ದಾರೆ. 3 ಕೋಟಿ ಲಿಂಗಗಳನ್ನು ಸ್ಥಾಪನೆ ಮಾಡಿದರು ಜಗದ್ಗುರು ರೇಣುಕಾಚಾರ್ಯ. ಇದೊಂದು ಬಹುದೊಡ್ಡ ಸತ್ಕ್ರಾಂತಿ. ಕಾರಣ ಇಷ್ಟೇ, ಆ ಲಿಂಗದ ಮಹತ್ವವನ್ನು ಆ ಲಿಂಗ ಸ್ಥಾಪನೆಯ ಮೂಲಕ ಆ ಭೂಮಿಗೆ, ಆ ಜಾಗಕ್ಕೆ, ಆ ವಸ್ತುವಿಗೆ, ಆ ವ್ಯಕ್ತಿಗೆ, ಅವನಿಗೆ ಶಿವನ ಸಂಬಂಧವನ್ನು ಬೆಸೆಯುವಂಥ ಒಂದು ವಿಶಿಷ್ಟವಾದಂತಹ ಸಿದ್ಧಾಂತ ವೀರಶೈವ ಸಿದ್ಧಾಂತ. ಆ ವೀರಶೈವ ಸಿದ್ಧಾಂತದ ಪ್ರಕಾರ ಅಂಥದ್ದೊಂದು ಸತ್ಕ್ರಾಂತಿಯನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಮಾಡ್ತಾರೆ. ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಕೇವಲ ಕಲಿಯುಗದಲ್ಲೋ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಅವತಾರವನ್ನು ಎತ್ತಿ ಅವರ ಲೀಲೆಯನ್ನು ಮುಗಿಸಿದವರಲ್ಲ. ಯುಗ ಯುಗಗಳಲ್ಲಿ ಜಗದ್ಗುರು ಪಂಚಾಚಾರ್ಯರು ಬೇರೆ ಬೇರೆ ಹೆಸರಿನಿಂದ ಬೇರೆ ಬೇರೆ ಕಾಲಮಾನದಲ್ಲಿ ಅವತಾರವನ್ನು ಎತ್ತಿ ಈ ಭೂಮಿಯ ಮೇಲೆ ಶಿವಾದ್ವೈತ ಸಿದ್ಧಾಂತವನ್ನು ಸ್ಥಾಪನೆ ಮಾಡಿದಂಥ ಇತಿಹಾಸವನ್ನು ನಾವು ಕಂಡುಕೊಂಡು ಬರ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಜಗದ್ಗುರು ರೇಣುಕಾಚಾರ್ಯರ ಕಲಿಯುಗದ ಅವತಾರವೇ ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರರು ಅಂತ ಹೇಳಿ ನಾವು ಅದನ್ನು ಗುರುತಿಸ್ತೇವೆ. ಇವತ್ತು ಅಸೇತು ಹಿಮಾಚಲದ ಪರ್ಯಂತರವಾಗಿ ಭಾರತದಲ್ಲಿ ಜಗದ್ಗುರು ಶಂಕರಾಚಾರ್ಯರಿಗೆ ಅತ್ಯುನ್ನತವಾದಂತಹ ಧಾರ್ಮಿಕ ಗೌರವ ಇದೆ. ಜಗದ್ಗುರು ಶಂಕರಾಚಾರ್ಯರು ಮಾಡಿದಂಥ ಧಾರ್ಮಿಕ ಕ್ರಾಂತಿ ಆ ಅದ್ವೈತ ಪರಂಪರೆಗೆ ಅವರು ನೀಡಿದಂಥ ಕೊಡುಗೆಗೆ ಸರಿಸಾಟಿ ಇಲ್ಲ. ಆದರೆ ಅಂತಹ ಜಗದ್ಗುರು ರೇಣುಕಾಚಾರ್ಯರು, ಜಗದ್ಗುರು ಶಂಕರಾಚಾರ್ಯರಿಗೆ ಅಥವಾ ಶಂಕರಾಚಾರ್ಯರ ಪರಂಪರೆಯಲ್ಲಿ ಇವತ್ತಿನವರೆಗೆ 33 ಜನ ಜಗದ್ಗುರುಗಳಾಗಿದ್ದಾರೆ. ಈಗಿರುವಂಥ ವಿಧುಶೇಖರ ಭಾರತಿಯವರನ್ನ ಲೆಕ್ಕ ಹಿಡಿದ್ರೆ 33 ಜನ ಜಗದ್ಗುರುಗಳು ಶೃಂಗೇರಿ ಪೀಠ ಪರಂಪರೆಯಲ್ಲಿದ್ದಾರೆ. ಆ ಶೃಂಗೇರಿ ಪೀಠ ಪರಂಪರೆಯಲ್ಲಿ ಧಾರ್ಮಿಕ ಅಧಿಕಾರ ಹಸ್ತಾಂತರ ಯಾವ ರೂಪದಲ್ಲಿ ಆಗ್ತಾ ಇದೆ ಅಂತಂದರೆ, ಹಿರಿಯ ಜಗದ್ಗುರುಗಳು ತಮ್ಮ ತಾವು ಪೂಜೆ ಮಾಡಿಕೊಂಡು ಬಂದಂತಹ ರತ್ನಗರ್ಭ ಗಣಪತಿಯನ್ನು ಹಾಗೂ ಚಂದ್ರಮೌಳೀಶ್ವರ ಲಿಂಗವನ್ನು ಕಿರಿಯ ಶ್ರೀಗಳಿಗೆ ಕೊಟ್ಟಾಗ ಧಾರ್ಮಿಕ ಅಧಿಕಾರ ಹಸ್ತಾಂತರ ಆಗುತ್ತೆ. ಆ ಪರಂಪರೆ ಇವತ್ತಿಗೂ ಇದೆ. ಆ ಚಂದ್ರಮೌಳೇಶ್ವರ ಲಿಂಗವನ್ನು ಆ ಪರಂಪರೆಗೆ ದಯಪಾಲಿಸಿದವರು ಯಾರು ಅಂದರೆ ಜಗದ್ಗುರು ರೇವಣ ಸಿದ್ದೇಶ್ವರರು. ಇದಕ್ಕಿಂತ ಬಹುದೊಡ್ಡ ಸತ್ಕ್ರಾಂತಿ ಮತ್ತೊಂದಿಲ್ಲ. ಇದು ನಾನು ಹೇಳ್ತಕ್ಕಂಥ ಮಾತಲ್ಲ. ಯಾವ ಗುರುವಂಶ ಕಾವ್ಯ ಚಂದ್ರಮೌಳೀಶ್ವರ ಲಿಂಗವನ್ನ ಕೊಟ್ಟಿದ್ದಕ್ಕೆ ಸಾಕ್ಷಿಯಾಗಿ ಗುರುವಂಶ ಕಾವ್ಯ ಅಂತಕ್ಕಂಥ ಒಂದು ಮಹಾಗ್ರಂಥ ಸಚ್ಚಿದಾನಂದ ಭಾರತಿ ಮುನೀಂದ್ರರು ಅನ್ನುವಂಥ ಶೃಂಗೇರಿ ಪೀಠದ ಆಚಾರ್ಯರು ತಮ್ಮ ಆಸ್ಥಾನ ವಿದ್ವಾಂಸರಾಗಿದ್ದಂಥ ಕಾಶಿ ಲಕ್ಷ್ಮಣ ಶಾಸ್ತ್ರಿಗಳಿಂದ ಅವರ ಪರಂಪರೆಯವರೇ ಬರೆದಂತಹ ಗುರುವಂಶ ಕಾವ್ಯದಲ್ಲಿ ಒಂದು ಶ್ಲೋಕ ಬರುತ್ತೆ. ಶ್ರೀ ಚಂದ್ರಮೌಳೀಶ್ವರ ಲಿಂಗಮಸ್ಮೈ ಸದ್ರತ್ನ ಗರ್ಭಂ ಗಣನಾಯಕಂ ಚ ಸವಿಶ್ವರೂಪಾಯ ಸುಸಿದ್ಧ ದತ್ತಂ ದತ್ವಾನ್ಯಗಾದಿ ಚಿರಮರ್ಚಯೇತಿ ಅನ್ನುವಂಥ ಒಂದು ಶ್ಲೋಕದಲ್ಲಿ ಗುರುವಂಶ ಕಾವ್ಯದಲ್ಲಿ ಬರುತ್ತೆ. ಈ ಶ್ಲೋಕ ಏನು ಹೇಳುತ್ತೆ ಅಂತಂದ್ರೆ ಚಂದ್ರಮೌಳೇಶ್ವರ ಲಿಂಗವನ್ನ ಯಾರು ಕೊಟ್ಟರು ಅನ್ನುವಂಥ ಮಾತನ್ನು ಸುಸಿದ್ಧ ದತ್ತಂ ಅಂತ ಹೇಳ್ತಾರೆ. ಅದೇ ಗ್ರಂಥದ ಕೊನೆಯ ವ್ಯಾಖ್ಯಾನದಲ್ಲಿ ಯಾರಿದು ಸುಸಿದ್ಧ ಅಂತಂದ್ರೆ ಯಾರು ಅನ್ನೋದಕ್ಕೆ ರೇವಣ ಸಿದ್ದೇಶ್ವರ ಅನ್ನುವಂಥ ವ್ಯಾಖ್ಯಾನವನ್ನು ಕೂಡ ಆ ಗ್ರಂಥದಲ್ಲಿ ಕೊಡ್ತಾರೆ. ಇದಕ್ಕಿಂತ ದೊಡ್ಡ ಕ್ರಾಂತಿ, ಯಾಕೆಂದ್ರೆ ಶಂಕರಾಚಾರ್ಯ ಪರಂಪರೆ ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಉಚ್ಛ್ರಾಯ ಸ್ಥಿತಿಯಲ್ಲಿ ಇಂದಿಗೂ ಕೂಡ ಬೆಳಗ್ತಾ ಇದೆ ಅಂದರೆ ಅಂತಹ ಶಂಕರಾಚಾರ್ಯರಿಗೆ ಚಂದ್ರಮೌಳೇಶ್ವರ ಲಿಂಗವನ್ನು ಪ್ರದಾನ ಮಾಡಿ ಆಶೀರ್ವಾದ ಮಾಡಿದಂತಹ ಕೀರ್ತಿ ಜಗದ್ಗುರು ರೇವಣ ಸಿದ್ದೇಶ್ವರಿಗೆ ಸಲ್ತಾ ಇದೆ ಅಂದರೆ ಇದು ಬಹುದೊಡ್ಡ ಧಾರ್ಮಿಕ ಕ್ರಾಂತಿ. ಆ ಧಾರ್ಮಿಕ ಕ್ರಾಂತಿಯ ಶಕ್ತಿಯ ಮೇಲೆ ಇವತ್ತು ಅಷ್ಟು ದೊಡ್ಡ ಅದ್ವೈತ ಸಾಮ್ರಾಜ್ಯವನ್ನು ಶಂಕರ ಭಗವತ್ಪಾದರು ಕಟ್ಟಿದ್ದಾರೆ ಅಂತ ನಾನಾದರೂ ಭಾವಿಸ್ತೇನೆ. ಅದರ ಮುಂದುವರೆದ ಭಾಗವಾಗಿ ಈ ಗುರುವಂಶ ಕಾವ್ಯ ಮತ್ತೆ ಅದು ತಿದ್ದುಪಡಿ ಆಯಿತು, ಅದು ಹಾಗಲ್ಲ, ಅದು ಹೀಗೆ, ಈ ಥರದ ಕೆಲವೊಂದಿಷ್ಟು ವಿದ್ವಾಂಸರ ಮಟ್ಟದ ಚರ್ಚೆಗಳಿದಾವೆ. ಆ ಚರ್ಚೆಗೆ ನಾನು ಹೋಗೋದಿಲ್ಲ. ಆದರೆ ಅದೇ ಮುಂದೆ ಬಂದಂಥ ಈ ದೇಶ ಕಂಡಂಥ ಅತ್ಯಂತ ಹಿರಿಯ ಹಿಂದಿ ವಿದ್ವಾಂಸ ಕಾಶಿ ಬಲದೇವ ಉಪಾಧ್ಯಾಯರು ತಮ್ಮ ಶಂಕರ ದಿಗ್ವಿಜಯ ಅನ್ನುವಂಥ ಒಂದು ಬೃಹತ್ ಗ್ರಂಥದಲ್ಲಿ ಕಾಶಿ ಲಕ್ಷ್ಮಣ ಶಾಸ್ತ್ರಿಗಳು ಕೊಟ್ಟಂತಹ ಗುರುವಂಶ ಕಾವ್ಯದ ಆ ಶ್ಲೋಕಕ್ಕೆ ವ್ಯಾಖ್ಯಾನವನ್ನು ಕೊಟ್ಟು ಆ ಮಾತನ್ನು ಮತ್ತೆ ಅವರು ಕೂಡ ಪುರಸ್ಕರಿಸ್ತಾರೆ. ಅಂತಂದರೆ ಈ ಪರಂಪರೆಯಲ್ಲಿ ಜಗದ್ಗುರು ರೇವಣಸಿದ್ಧರ ಕೊಡುಗೆ ಮತ್ತು ಆ ಧಾರ್ಮಿಕ ಸತ್ಕ್ರಾಂತಿಗಿರ್ತಕ್ಕಂತಹ ಒಂದು ಐತಿಹಾಸಿಕ ಆಧಾರ ನಮಗೆ ಸಾಕಷ್ಟು ಮಟ್ಟದಲ್ಲಿ ಒಂದು 59 ಕೃತಿಯನ್ನು ನಾನು ಗುರುತಿಸಿದ್ದೇನೆ. ನಾನು ಸಂಗ್ರಹ ಮಾಡಿ ಮರಾಠಿ, ಕನ್ನಡ, ಹಿಂದಿ, ಸಂಸ್ಕೃತ ಈ ಥರದ ಸಾಕಷ್ಟು ಗ್ರಂಥಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಮತ್ತೆ ಮುಂದುವರೆದ ಚರ್ಚೆಗಳು, ವ್ಯಾಖ್ಯಾನಗಳು, ಟೀಕೆಗಳು ನಡೆದುಕೊಂಡು ಬರ್ತಾವೆ. ಹೀಗೆ ಜಗದ್ಗುರು ರೇವಣಸಿದ್ಧರಿಂದ ಅಂಥದ್ದೊಂದು ಬಹುದೊಡ್ಡ ಧಾರ್ಮಿಕ ಸತ್ಕ್ರಾಂತಿ ಮುನ್ನಡೆದ್ರೆ, ನಾನು ಮೊದಲಿಗೆ ಹೇಳಿದೆ, ಜಗದ್ಗುರು ರೇಣುಕಾಚಾರ್ಯರು ನೆರೆಯ ತೆಲಂಗಾಣ ಜಿಲ್ಲೆಯ ನಲಗೊಂಡ ಜಿಲ್ಲೆಯ ಕೊಲ್ಲಿಪಾಕಿ ಸುಕ್ಷೇತ್ರದಲ್ಲಿರ್ತಕ್ಕಂಥ ಸ್ವಯಂಭೂ ಸೋಮೇಶ್ವರ ಲಿಂಗದಿಂದ ಅವತಾರವನ್ನು ಎತ್ತಿದ್ರು ಅಂತ ಹೇಳಿ. ಆ ಕೊಲ್ಲಿಪಾಕಿ ಸೋಮೇಶ್ವರನ ಆ ಕ್ಷೇತ್ರ ಇದೆಯಲ್ಲ, ಆ ದಿವ್ಯ ಕ್ಷೇತ್ರವನ್ನು ಇಂದಿಗೂ ಕೂಡ ತಾವು ಹೋಗಿ ನೋಡ್ಬೋದು. ಅವತ್ತಿನ ಕಾಲಕ್ಕೆ ಸಾಮಾಜಿಕವಾಗಿ ಅವರು ಮಾಡಿದಂಥ ಕ್ರಾಂತಿ ಇವತ್ತು ನಾವು ಹೇಳ್ತಿದ್ದೀವಿ, ಎಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಎಲ್ಲರಿಗೂ ಸಮಾನತೆ ಇತ್ಯಾದಿ ಎಲ್ಲವನ್ನು ಮಾತಾಡ್ತೀವಿ. ಆದರೆ ಅವತ್ತಿನ ಕಾಲಕ್ಕೆ 18 ಜಾತಿ ಜನಾಂಗಗಳಿಗೆ ಪ್ರತ್ಯೇಕವಾದಂತಹ ಮಠಗಳನ್ನು ಸ್ಥಾಪನೆ ಮಾಡಿ ಅವರೆಲ್ಲರಿಗೂ ಧರ್ಮ ಸಂಸ್ಕಾರಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಕೊಲ್ಲಿಪಾಕಿ ಕ್ಷೇತ್ರದಲ್ಲಿ ಮಾಡ್ತಾರಲ್ಲ, ಅದರ ಕುರುಹು ಇವತ್ತಿಗೂ ಕೂಡ ಕೊಲ್ಲಿಪಾಕಿ ಕ್ಷೇತ್ರಕ್ಕೆ ಹೋದರೆ ಸಿಗತ್ತೆ. ಇತ್ಯಾದಿ ನಮ್ಮಲ್ಲಿ ಹಿಂದಿನಿಂದ ಮಾತಾಡುವಂಥ ಪದ್ಧತಿ ಇತ್ತು. 18 ಜಾತಿ 18 ಕುಲ ಅಂತ ಹೇಳ್ತಿದ್ವಲ್ಲ, ಆ 18 ಜಾತಿ ಜನಾಂಗಗಳಿಗೆ ಮಠಗಳನ್ನು ಸ್ಥಾಪನೆ ಮಾಡಿದಂತಹ ದೊಡ್ಡ ಧಾರ್ಮಿಕ ಕ್ರಾಂತಿ ಬಹುಶಃ ಜಗದ್ಗುರು ರೇಣುಕಾಚಾರ್ಯರು ನಡೆಸ್ಕೊಂಡು ಬರ್ತಾರೆ. ಹೀಗೆ ಅವರ ಕ್ರಾಂತಿ ಮತ್ತು ಅವರ ಲೀಲೆಗಳಿಗೆ ಅಂತ್ಯವೇ ಇಲ್ಲ, ಹಾಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಮತ್ತೊಂದು ಬಹುದೊಡ್ಡ ಕ್ರಾಂತಿ ಏನಂತಂದರೆ, ಮಲಯಾಚಲದಲ್ಲಿ ಅಗಸ್ತ್ಯ ಮಹಾಮುನಿಗೆ ಸಿದ್ಧಾಂತ ಶಿವಾದ್ವೈತವನ್ನು ಬೋಧಿಸಿದ ನಂತರ ಅದೇ ಭದ್ರಾ ನದಿಯ ತೀರದಲ್ಲಿ ಶ್ರೀಮದ್ ಜಗದ್ಗುರು ವೀರಸಿಂಹಾಸನ ಮಹಾಸಂಸ್ಥಾನ ಪೀಠವನ್ನು ಸಂಸ್ಥಾಪನೆ ಮಾಡ್ತಾರಲ್ಲ, ಇದು ನಮ್ಮ ನಿಮ್ಮೆಲ್ಲರ ಇವತ್ತಿನ ಈ ಹಾಜರಾತಿಗೆ ಬಹುದೊಡ್ಡದಾದಂತಹ ಕ್ರಾಂತಿ. ಅವರವತ್ತು ಆ ಕ್ರಾಂತಿಯನ್ನು ಮಾಡಿದ್ರ ಫಲವಾಗಿ 121ನೇ ಜಗದ್ಗುರುಗಳಾಗಿ ಡಾಕ್ಟರ್ ವೀರ ಸೋಮೇಶ್ವರ ಭಗವತ್ಪಾದರು ಇವತ್ತು ವೀರಸಿಂಹಾಸನವನ್ನು ಆರೋಹಣ ಮಾಡಿದರು. ಬಹುಶಃ ಆ ಧಾರ್ಮಿಕ ಕ್ರಾಂತಿ ಅವತ್ತು ನಡೀದೇ ಹೋಗಿದ್ರೆ, ಈ ಪರಂಪರೆ ಹೀಗೆ ಬೆಳೆದುಕೊಂಡು ಬರದೇ ಹೋಗಿದ್ರೆ ನಾವು ನೀವು ಇಲ್ಲಿ ಸೇರುವಂಥ ಪ್ರಶ್ನೆ ಪ್ರಮೇಯವೇ ಬರ್ತಾ ಇರಲಿಲ್ಲ. ಇದು ಬಹುದೊಡ್ಡ ಕ್ರಾಂತಿ. ಆ ಕ್ರಾಂತಿಯ ಫಲವಾಗಿ ಒಂದಲ್ಲ ಎರಡಲ್ಲ, ಈಗ ಪ್ರಸ್ತುತ ನಮ್ಮ ಮುಂದೆ ಕುಳಿತಿರ್ತಕ್ಕಂತಹ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಭಗವತ್ಪಾದರು ಅವರು 121ನೇ ಜಗದ್ಗುರುಗಳಾಗಿ ವಿರಾಜಮಾನರಾಗಿದ್ದಾರೆ. ಬಹುದೊಡ್ಡ ಸೌಭಾಗ್ಯ ಸದ್ಭಕ್ತರದ್ದು ಏನಂತಂದರೆ, ಮಹಾಸನ್ನಿಧಿಯವರ ಹೆಸರಿನಲ್ಲಿ ಆರಂಭಕ್ಕೆ ಪ್ರಸನ್ನ ರೇಣುಕ ಅನ್ನುವಂಥ ಹೆಸರು ಬರುತ್ತೆ. ಅದು ಪ್ರಸನ್ನ ರೇಣುಕ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಅಭಿನವ ರೇಣುಕ ಅನ್ನುವಂಥ ಹೆಸರು ಅತ್ಯಂತ ಸೂಕ್ತ ಅಂತ ನಾನು ಭಕ್ತಿಯಿಂದ ಇಲ್ಲಿ ನೆನೆಸಲಿಕ್ಕೆ ಬಯಸ್ತೇನೆ. ಯಾಕಂತಂದರೆ ಬಹುಶಃ ಜಗದ್ಗುರು ರೇಣುಕ ಭಗವತ್ಪಾದರು ಮಾಡಿದಂತಹ ಅಸಂಖ್ಯಾತ ಕ್ರಾಂತಿ ಲೀಲೆಗಳನ್ನು ಮುಂದುವರಿಸಿದಂತಹ ಕೀರ್ತಿ ಯಾರಿಗೆ ಸಲ್ತಾ ಇದೆ ಅಂದರೆ ಅದು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರಿಗೆ ಸಲ್ಲುತ್ತಾ ಇದೆ. ಈ ಧರ್ಮಕ್ಕೆ ಯಾವತ್ತಾದರೂ ಗ್ಲಾನಿ ಆದರೆ, ಅಥವಾ ಈ ಸಮಾಜ ಬಾಂಧವರಿಗೆ ಯಾವತ್ತಾದರೂ ಯಾವುದಾದ್ರೂ ಹಾನಿ ಆದರೆ, ಈ ಸಮಾಜದ ನಾಯಕರುಗಳಿಗೆ ಏನಾದರೂ ತೊಡಕಾದರೆ, ಮೊಟ್ಟ ಮೊದಲಿಗೆ ಈ ನಾಡಿನಲ್ಲಿ ಧ್ವನಿಯನ್ನು ಎತ್ತುವಂತಹ ಧೀರತ್ವ ವೀರತ್ವ ಯಾರಿಗಿದೆ ಅಂದರೆ ಅದು ರಂಭಾಪುರಿ ಪೀಠದ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳಿಗಿದೆ. ಜಗದ್ಗುರುಗಳಿಗೆ ವೈರಾಗ್ಯವೂ ಗೊತ್ತು, ವೈಭವವೂ ಗೊತ್ತು. ಆ ಪೀಠದ ಪರಂಪರೆ ಆಗಿದೆ. ವೈರಾಗ್ಯವೂ ಗೊತ್ತು, ವೈಭವವೂ ಗೊತ್ತು. ಕಳೆದೊಂದು ವಾರದಿಂದ ಬೆಂಗಳೂರಿನ ವಾತಾವರಣ ಎಲ್ಲರ ಗಂಟಲನ್ನು ಕಟ್ ಮಾಡಿದೆ. ಆದರೂ ಮಹಾಸನ್ನಿಧಿಯವರ ಆಶೀರ್ವಾದದಿಂದ ಅದು ಯಾವುದನ್ನು ಲಕ್ಷ್ಯ ಮಾಡದೆ ಮಾತನಾಡುವಂಥ ಪ್ರಯತ್ನ ಮಾಡ್ತಿದ್ದೀನಿ. ಬಹುಶಃ ರಂಭಾಪುರಿ ಜಗದ್ಗುರುಗಳು ಈ ಸಮಾಜದ ಅಂಕುಡೊಂಕುಗಳನ್ನು ತಿದ್ದೋದಕ್ಕಾಗಿ ನಾಡಿನ ಮೂಲೆ ಮೂಲೆಗೆ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಬಹುಶಃ ಅದನ್ನು ಕರೆಕ್ಟಾಗಿ ಏನಾದರೂ ಕ್ರಮಬದ್ಧವಾಗಿ ಪ್ರಯತ್ನ ಮಾಡಿ ಅದನ್ನು ಅಪ್ಲೈ ಮಾಡಿದರೆ ಜಗದ್ಗುರುಗಳು ಮಾಡಿದಂತಹ ಸಂಚಾರದ ಕಿಲೋಮೀಟ್ರ್ ಇದೆಯಲ್ಲ, ಅದೆಷ್ಟೋ ಲಕ್ಷ ಕಿಲೋಮೀಟ್ರ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ಬೀಟ್ ಮಾಡುವಂಥ ಅಥವಾ ಅದನ್ನು ಆ ದಾಖಲೆಯನ್ನು ಮುರಿಯುವಂಥ ಮತ್ತೊಬ್ಬರು ಯಾರ್ದು ಸಂಚಾರ ಇವತ್ತು ಈ ದೇಶದಲ್ಲಿ ಸೇರಲ್ಲ. ಅಷ್ಟು ಸುದೀರ್ಘವಾದಂಥ ಸಂಚಾರವನ್ನು ಹಗಲಿರುಳೆನ್ನದೆ ಮಾಡಿ ಈ ಧರ್ಮವನ್ನು, ಈ ಧರ್ಮದ ಸಿದ್ಧಾಂತವನ್ನು ನೆಲೆಗೊಳಿಸಲಿಕ್ಕಾಗಿ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥವ್ರು ವೀರ ಸೋಮೇಶ್ವರ ಭಗವತ್ಪಾದರು. ಇದಕ್ಕೆ ಅಡಿಪಾಯ ಯಾವುದು ಅಂತಂದರೆ ಜಗದ್ಗುರು ರೇಣುಕಾಚಾರ್ಯರ ಸಂಸ್ಥಾಪನೆ ಮಾಡಿದಂಥ ವೀರಸಿಂಹಾಸನ ಮಹಾಪೀಠ. ಆ ಕಾರಣಕ್ಕಾಗಿ ಎಲ್ಲ ಕ್ರಾಂತಿಗಳಲ್ಲಿ ಇದು ಬಹುದೊಡ್ಡ ಧಾರ್ಮಿಕ ಕ್ರಾಂತಿ ಅನ್ನುವಂಥದ್ದನ್ನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ನಮ್ಮ ಶಿವಶಂಕರ ಶಾಸ್ತ್ರಿಗಳು ಇಲ್ಲಿ ಮಾತನಾಡೋ ಕಾಲಕ್ಕೆ ಒಂದು ಗೀತೆಯನ್ನು ಹೇಳಿದರು. ಒಂದು ಸ್ವಲ್ಪ ಏನೋ ಸಾಹಿತ್ಯ ತಪ್ಪು ಮಾಡಿದ್ರು, ಸಂಗೀತ ಅದ್ಭುತ ಹೇಳ್ತಾರೆ ಅವರು, ಸಾಹಿತ್ಯ ತಪ್ಪು ಮಾಡಿದರು. ಗುರುಸ್ವಾಮಿ ಕಲ್ಕೇರಿಯವ್ರದ್ದು ಒಂದು ಪ್ರಸಿದ್ಧವಾದ ಹಾಡು, ವೀರಶೈವ ಏನಾಗುತ್ತಿತ್ತ, ಲಿಂಗಧರ್ಮದ ಅಸ್ತಿತ್ವ ಎಂತಿರುತ್ತಿತ್ತ, ಹೇಗಿರುತ್ತಿತ್ತ ಅಂಥೇಳಿ. ಯಾವ ಡಾಕ್ಟರ್ ವೀರಸೋಮೇಶ್ವರ ಭಗವತ್ಪಾದರು ಮಾಡಿದಂತಹ ಕೆಲಸ, ಕಾರ್ಯ, ಈ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆ ಏನು ಅಂತದನ್ನು 4 ಸಾಲಿನಲ್ಲಿ ನಾನು ಬರೆದು ಕೊಟ್ಟಿದ್ದೆ ಶಿವಶಂಕರ ಶಾಸ್ತ್ರಿಗಳಿಗೆ. ಅವ್ರು ಹೇಳಿದರು, ಅದು ಚೂರು ತಿದ್ದುಪಡಿ ಮಾಡಿ ಅದನ್ನು ಇಲ್ಲಿ ಹೇಳೋದಾದರೆ, ವೀರಸೋಮೇಶ್ವರರು ಉದಿಸದಿದ್ದರೆ, ವೀರಸಿಂಹಾಸನವನ್ನೇರದಿದ್ದರೆ, ನಾಡಿನಾದ್ಯಂತ ಸಂಚರಿಸದಿದ್ದರೆ, ಇಷ್ಟಲಿಂಗ ಮಹಾಪೂಜೆಗೈಯದಿದ್ದರೆ, ಜನಜಾಗೃತಿ ಸಮಾವೇಶ ನಡೆಸದಿದ್ದರೆ, ಸ್ಥಳೀಯ ಪ್ರತಿಭೆಗಳನ್ನು ಆಧರಿಸದಿದ್ದರೆ, ನನ್ನ ಈ ನುಡಿ ಸೇವೆ ಎಲ್ಲಿರುತ್ತಿತ್ತು, ಹೇಗಿರುತ್ತಿತ್ತು, ಹೇಗಿರುತ್ತಿತ್ತು. ಬಹಳಷ್ಟು ವೇದಿಕೆಯಲ್ಲಿ ಇದನ್ನು ಹೇಳಿದ್ದೀನಿ. ಇದನ್ನು ಹೇಳಿದ್ರೇ ನನಗೆ ತೃಪ್ತಿ. ಯಾಕಂತಂದರೆ ಇವತ್ತು ನಾನು ಈ ಸಭೆಯ ಕ್ಷಮೆಯನ್ನು ಕೇಳಿದ್ನಲ್ಲ, ಯಾಕೆ ತಡವಾಯಿತು ಅಂಥೇಳಿ. ಬೆಂಗಳೂರು ಮಹಾನಗರ ರಾಜಧಾನಿ, ಎಲ್ಲೋ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದವನು ನಾನು. ಬೆಂಗಳೂರು ರಾಜಧಾನಿಯ ಒಳಗಡೆ 18-19 ವರ್ಷದಿಂದ ವಾಸ ಮಾಡ್ತಿದ್ದೀನಿ. ಇಷ್ಟು ಮಟ್ಟಕ್ಕೆ ಏನಾದರೂ ಭವಿಷ್ಯವನ್ನು, ಜ್ಞಾನವನ್ನು ಹೆಚ್ಚಿಸ್ಕೊಳ್ಳುವಂಥ ಪ್ರಯತ್ನ ಆಗಿದೆ ಅಂತಾದರೆ, ಬೆಳೆದವ್ರನ್ನ ಬೆನ್ ತಟ್ಟೋರು ಭಾಳ ಜನ ಇರ್ತಾರೆ. ನಾನು ಇದನ್ನು ಭಾಳಷ್ಟು ಕಡೆ ಹೇಳ್ತೀನಿ, ನಾನು ಬೆಳೆದ ಮೇಲೆ ಬೆನ್ ತಟ್ಟೋಕೆ ಭಾಳ ಜನ ಸಿಗ್ತಾರೆ. ಬೆಳೆಯೋದಕ್ಕಿಂತ ಪೂರ್ವದಲ್ಲಿ ಆ ಬೆಳೆಯುವ ಸಿರಿಯ ಮೊಳಕೆಯನ್ನು ಗುರುತಿಸುವಂಥ ಅತ್ಯಂತ ಔದಾರ್ಯದ ಗುಣ ಯಾರಿಗೆ ಅಂತಂದರೆ ಅದು ಜಗದ್ಗುರು ವೀರ ಸೋಮೇಶ್ವರ ಭಗವತ್ಪಾದರಿಗೆ ಮಾತ್ರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದೆ. ಆ ಕಾರಣಕ್ಕಾಗಿ ಹೇಳಿದ್ದು, ಅವರೇನಾದರೂ ಆ ಪೀಠವನ್ನು ಅಲಂಕಾರ ಮಾಡಿ ನಮ್ಮಂಥ ನೂರಾರು ಸಾವಿರಾರು ಲಕ್ಷಾಂತರ ಪ್ರತಿಭೆಗಳನ್ನು ಗುರುತಿಸದೆ ಹೋಗಿದ್ರೆ ಇಂಥ ಅವಕಾಶವೂ ಇರ್ತಿರ್ಲಿಲ್ಲ, ಇಂಥ ಜ್ಞಾನವನ್ನು ಕಲಿಯುವಂಥ ಭ್ರಮೆಯೂ ಬರ್ತಿರಲಿಲ್ಲ. ಆ ಕಾರಣಕ್ಕಾಗಿ ಈ ನಾಲ್ಕು ನುಡಿಗಳನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಿದೆ. ಇವತ್ತು ರಿಪ್ಪನ್ಪೇಟೆ ನನ್ನ ಹುಟ್ಟೂರು, ಅಲ್ಲಿಂದ ಈ ರಾಜಧಾನಿಗೆ ಬಂದು ಇಷ್ಟೇನಾದರೂ ನುಡಿಸೇವೆಯನ್ನು ಸಲ್ಲಿಸಲಿಕ್ಕೆ ಸಾಧ್ಯ ಆಗಿದೆ ಅಂತಂದರೆ ಅದು ಜಗದ್ಗುರು ಮಹಾಸನ್ನಿಧಿಯವರ ಕೃಪಾಕಾರುಣ್ಯ. ಇವತ್ತು ಯೋಗ ಯೋಗ ಏನಂತಂದರೆ ಇದೇ ಕಲ್ಯಾಣ ಮಂಟಪದ ಇದೇ ವೇದಿಕೆಯಲ್ಲಿ ಒಂದು 10-20 ಉಪನ್ಯಾಸಗಳನ್ನು ನಾನು ಮಾಡಿರ್ಬೋದು, ನಾಡಿನಾದ್ಯಂತ ಒಂದು ನೂರಾರು ಮಾಡಿರ್ಬೋದು. ಆದರೆ ಇವತ್ತಿನ ವಿಶೇಷ ಏನಂತಂದರೆ ನಮ್ಮ ತಂದೆಯವರು ಅವ್ರ ಊರಲ್ಲಿರ್ತಾರೆ ಯಾವಾಗೂ. ಇವತ್ತೇನೋ ಯೋಗ ಯೋಗ ಅವ್ರು ನಮ್ಮ ಬೆಂಗಳೂರಲ್ಲಿ ಇದ್ದರು. ಅವರಿಗೆ 87 ವರ್ಷ ವಯಸ್ಸು. ಆ ವಯೋಸಹಜವಾಗಿ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ. ಆ ಕಾರಣಕ್ಕೆ ಅವ್ರನ್ನ ಕರ್ಕೊಂಬರಕ್ಕೆ ಹೋಗಿ ಸ್ವಲ್ಪ ತಡ ಆಯ್ತು. ಇಲ್ಲ ಅಂತಂದರೆ ನಾನು ಸಮಯಕ್ಕೆ ಏನು ತಡ ಆಗ್ತಿರ್ಲಿಲ್ಲ. ಅವರು ಇವತ್ತಿನ ಈ ವೇದಿಕೆಯಲ್ಲಿ ಮುಂಭಾಗದಲ್ಲಿ ಬಂದು ಕೂತಿದ್ದಾರೆ. ಜಗದ್ಗುರುಗಳ ಆಶೀರ್ವಾದವನ್ನು ಪಡಿಬೇಕು ಅನ್ನುವಂಥ ಇಚ್ಛೆಯಿಂದ ಅವರು ಆಗಮಿಸಿದ್ದಾರೆ. ಬಹುಶಃ ಜಗದ್ಗುರು ರೇಣುಕಾಚಾರ್ಯರು ಮಾಡಿದಂಥ ಈ ಧಾರ್ಮಿಕ ಸತ್ಕ್ರಾಂತಿಯ ಕಿರಣಗಳು ಈ ನಾಡಿನಾದ್ಯಂತ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದೆ. ಅಂಥದ್ದೊಂದು ಕಿರಣವಾಗಿ ಮಹಾಸನ್ನಿಧಿಯವರ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ ಮತ್ತು ಸಂದರ್ಭ ಇದೇ ರೀತಿ ಮೇಲಿಂದ ಮೇಲೆ ಒದಗಿ ಬರುವಂಥ ಕಾರಣ ಏನಂತಂದರೆ ಮಹಾಸನ್ನಿಧಿಯವರ ಒಂದು ಉದಾತ್ತತೆ. ಅವರು ಬೆಳೆಯುವಂತಹ ಪ್ರತಿಭೆಗಳನ್ನು ಗುರುತಿಸುವಂತಹ ಅತ್ಯಂತ ಆತ್ಮಚಕ್ಷು, ಅಂತಶ್ಚಕ್ಷು, ಅವರಿಗಿರುವಂಥ ಅಂತಶ್ಚಕ್ಷು ಮತ್ತಾರಿಗೂ ಇಲ್ಲ. ಆ ಕಾರಣಕ್ಕಾಗಿ ಯಾವುದೇ ಒಂದು ಸಿದ್ಧಾಂತ ಅಥವಾ ಯಾವುದೇ ಒಂದು ಧರ್ಮ ಇವತ್ತು ಉಳಿಬೇಕು, ಬೆಳಿಬೇಕು ಅಂತಂದರೆ ಮೂರು ಹಂತದಲ್ಲಿ ನಾವು ಗುರುತಿಸ್ತೀವಿ: ಉಗಮ, ಉತ್ಥಾನ ಮತ್ತು ಪುನರುತ್ಥಾನ. ಅದು ಮುಂದುವರೆದು ಉಚ್ಛ್ರಾಯ ಸ್ಥಿತಿಯನ್ನು ಕೂಡ ತಲುಪತ್ತೆ. ಆ ಉಗಮ ಸ್ಥಾನದಲ್ಲಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರಿರ್ಬೋದು, ಉತ್ಥಾನದ ಕಾಲಘಟ್ಟದಲ್ಲಿ ಬಸವಾದಿ ಶಿವಶರಣರಿರ್ಬೋದು, ಪುನರುತ್ಥಾನದ ಕಾಲದಲ್ಲಿ ಯಾವ ಯಡಿಯೂರಿನ ಸಿದ್ಧಲಿಂಗೇಶ್ವರರು ಮತ್ತು ಆ ಪರಂಪರೆಯವರಿರಬಹುದು. ಹೀಗೆ ಹಂತ ಹಂತವಾಗಿ ಈ ವೀರಶೈವ ಸಿದ್ಧಾಂತವನ್ನು ಬೆಳಗಿದ್ರ ಪರಿಣಾಮವಾಗಿ ಇವತ್ತು ವಿಶ್ವವ್ಯಾಪಕವಾಗಿ ವೀರಶೈವ ಧರ್ಮ ಇವತ್ತು ಪ್ರಜ್ವಲಿಸ್ತಾ ಇದೆ. ಅಂಥ ಎಲ್ಲ ಪ್ರಜ್ವಲಕ್ಕೆ, ಅಂತಹ ಎಲ್ಲ ಆಧಾರ, ಎಲ್ಲದಕ್ಕೂ ಆಧಾರ ಯಾರಂತಂದರೆ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯ ಮಾಡಿದಂಥ ಧಾರ್ಮಿಕ ಸತ್ಕ್ರಾಂತಿ ಅನ್ನುವ ಮಾತನ್ನು ಹೇಳಿ ನನ್ನ ಈ ನುಡಿಕುಸುಮವನ್ನು ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯಚರಣಕ್ಕೆ ಅರ್ಪಣೆಯನ್ನು ಮಾಡ್ತೀನಿ. ಶುಭೋದಯ.